काशी कला जाती, मथुरा मस्जिद होती, अगर शिवाजी ना होता तो सबका सुन्नत होती है।
ಈಗ ನೋಡಿದ್ರಲ್ಲ ನೀವು, ಶಿವಾಜಿ ನಾ ಹೋತೆ ಸಬ್ ಸುನ್ನತ್ ಹೋತ ಅಂತ ಏನು ಹಸಿ ಸುಳ್ಳು ಅನ್ನ ಹೇಳ್ತಿದ್ರು ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ರವರು. ಹಾಗಾಗಿ ಇತಿಹಾಸ ತಿಳ್ಕೊಂಡಿಲ್ಲ ಅಂತ ಅನಿಸುತ್ತೆ. ಸ್ನೇಹಿತರೆ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ನನ್ನ ಹೆಸರು T AZGAR ಅಂತ ಹೇಳಿ ದಾವಣಗೆರೆಯಿಂದ. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರವರ ಬಗ್ಗೆ ಇಡೀ ದೇಶದಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ಸುಳ್ಳು ಸುಳ್ಳನ್ನು ಹಸಿ ಸುಳ್ಳನ್ನು ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಶಿವಾಜಿ ಇಲ್ಲದೆ ಹೋಗಿದ್ರೆ ಎಲ್ಲರೂ ಮುಸಲ್ಮಾನರು ಆಗ್ತಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಒಬ್ಬ ಜಾತ್ಯತೀತ ನಾಯಕರಾಗಿದ್ದರು. ಅವರು ಕನಸು ಕಂಡಿದ್ದು ಒಂದು ಮರಾಠ ಸಾಮ್ರಾಜ್ಯ ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಅವ್ರದ್ದು ವಿವಾದ ಇದ್ದಿದ್ದು ಮೊಘಲರ ವಿರುದ್ಧ ಹೊರತು ಮುಸಲ್ಮಾನರ ವಿರುದ್ಧ ಇರಲಿಲ್ಲ. ಮೊಘಲರಿಗೆ ಅವರು ದ್ವೇಷ ಮಾಡ್ತಿದ್ರು, ಮೊಘಲರು ಈ ದೇಶದಲ್ಲಿ ಇರಬಾರ್ದು, ಅವ್ರ ಜೊತೆಗೆ ನನ್ನ ದ್ವೇಷ ಇದೆ ಅಂತ ಹೇಳ್ತಿದ್ರು. ಅದನ್ನು ಬಿಟ್ಟು ಇಸ್ಲಾಂ ಧರ್ಮದ ಬಗ್ಗೆ ಯಾವುದೇ ರೀತಿಯಾದಂತಹ ಕೆಟ್ಟದ್ದನ್ನು ಅವರು ಬಯಸಲಿಲ್ಲ. ಅವರ ಒಂದು ತೋಪನ್ನು ಹೊಡೆಯಲಿಕ್ಕೆ ಅಂತ ಒಬ್ಬ ಮೇಜರ್ ಇರ್ತಿದ್ರಲ್ಲ, ಆ ಮೇಜರಿನ ಹೆಸರೇ ಇಬ್ರಾಹಿಂ ಸಿದ್ದಿ ಅಂತ ಹೇಳಿ. ಇಬ್ರಾಹಿಂ ಸಿದ್ದಿರವರು ಸೌತ್ ಆಫ್ರಿಕಾದಿಂದ ಬಂದಿರತಕ್ಕಂಥ ಸಿದ್ದಿ ಜನಾಂಗಕ್ಕೆ ಸೇರಂಥ ಇಬ್ರಾಹಿಂ ಸಿದ್ದಿ ಒಳ್ಳೆಯ ಒಬ್ಬ ತೋಪ್ ಹೊಡೆಯಲಿಕ್ಕೆ ಒಬ್ಬ ನಿಪುಣತನಾಗಿದ್ದ ಆ ವ್ಯಕ್ತಿಯನ್ನು ತನ್ನ ತೋಪಿನ ಜನರಲ್ ಮಾಡ್ಕೊಂಡಿದ್ರು. ಹಾಗೂ ಕಾನೂನನ್ನು ಅವರ ಸಾಮ್ರಾಜ್ಯದಲ್ಲಿ ಕಾನೂನನ್ನು ಹೇಳಲಿಕ್ಕೆ ಕಾನೂನು ಸಚಿವನಾಗಿ ಆ ಕಾಲದಲ್ಲಿ ಶಿವಾಜಿ ಮಹಾರಾಜರವರು ನೇಮಕ ಮಾಡ್ಕೊಂಡಿದ್ದು ಖಾಜಿ ಹೈದರ್ ಅಂತ ಅವರಿಗೆ. ಖಾಜಿ ಹೈದರ್ ಅವರೊಬ್ಬ ಮುಸಲ್ಮಾನ, ನೀವು ಯಾಕ್ರಿ ನೇಮಕ ಮಾಡ್ಕೊಂಡಿರಾ ಅಂತ ಆವಾಗಲೇ ಶಿವಾಜಿ ಮಹಾರಾಜರಿಗೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರು ಹೇಳ್ತಾರೆ, ಆ ಒಂದು ನಿಪುಣ್ಯತೆ, ಆ ಸತ್ಯವಾಗಿ ಹೇಳುವಂಥ ಒಂದು ಚಾತುರ್ಯತೆ ಇರ್ತಕ್ಕಂಥ ವ್ಯಕ್ತಿತ್ವವನ್ನು ಆರಿಸಿದ್ದೀನಿ, ಒಂದು ಧರ್ಮದ ವ್ಯಕ್ತಿ ನಾನಲ್ಲ ಅಂತ ಹೇಳಿ ಅವರಿಗೆ ಆ ಸಂದರ್ಭದಲ್ಲೇ ಜವಾಬ್ ಕೊಡ್ತಾರೆ. ಶಿವಾಜಿ ಮಹಾರಾಜರವರ 18 ಅಂಗರಕ್ಷಕರಲ್ಲಿ 12 ಜನ ಮುಸಲ್ಮಾನರು ಅಂಗರಕ್ಷಕರು ಇರ್ತಾರೆ ಸ್ನೇಹಿತರೆ. ಅದೇ ರೀತಿ ಶಿವಾಜಿ ನಾ ಹೋತೆ ಸಬ್ ಸುನ್ನತ್ ಹೋತಾ ಅಂತ ಹೇಳ್ತಾ ಇದ್ದಾರಲ್ಲ, ಸುಳ್ಳು. ಶಿವಾಜಿ ಸುತ್ತಲೂ ಮುಸಲ್ಮಾನರು ಇದ್ದರು. ಶಿವಾಜಿ ಮಹಾರಾಜರವರ ಅನೇಕ ಹೋರಾಟಗಳಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಶಿವಾಜಿ ಮಹಾರಾಜರವರ ಒಂದು ಸಾಮ್ರಾಜ್ಯ ವಿಸ್ತರಣೆ ಮಾಡಲಿಕ್ಕೆ ಮುಸಲ್ಮಾನರು ಕೂಡ ಕೈ ಜೋಡಿಸಿರ್ತಕ್ಕಂಥ ಇತಿಹಾಸದ ಬುಕ್ಕುಗಳಲ್ಲಿದೆ. ಇವತ್ತು ಶಿವಾಜಿ ಮಹಾರಾಜರೊಬ್ಬರು ಕೋಮುವಾದಿ, ಒಬ್ಬ ಮುಸ್ಲಿಂ ಸಮಾಜದ ವಿರೋಧಿ ಅಂತ ಬಿಂಬಿಸ್ತಾ ಇದ್ದಾರೆ. ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸುಳ್ಳು. ಕಲ್ಯಾಣನ ಗೆದ್ದಿರ್ತಕ್ಕಂಥ ಶಿವಾಜಿ ಮಹಾರಾಜರ ಎದುರಿಗೆ ಅವರ ಆಪ್ತರಾಗಿರ್ತಕ್ಕಂಥ ಒಬ್ಬರು ಕಲ್ಯಾಣಿನ ಮುಸ್ಲಿಂ ನವಾಬ್ರಾದ ಅವ್ರ ಸೊಸೆಗೆ ತಗೊಳ್ಳಿ, ಅವ್ರ ಸೊಸೆ ಇದ್ದಾರೆ ಅಂತ ಅವ್ರಿಗೆ ಹೇಳ್ತಾರೆ. ಥೋ, ನಾನೇನು ಮಾಡಲೆಯ, ನನಗೆ ಸೊಸೆ ಇದ್ದಂಗೆ, ನನ್ನ ಮಗಳಿಗಿದ್ದಂಗೆ, ಅವ್ರಿಗೆ ಕರ್ಕೊಂಡು ಹೋಗಿ ಅವರ ಸೇಫ್ ಆಗಿ ಅವ್ರ ಮನೆಗೆ ಬಿಟ್ಟು ಬರ್ರಿ ಅಂತ ಹೇಳಿ ಹೆಣ್ಣಿಗೆ ಗೌರವ, ಮುಸ್ಲಿಂ ಹೆಣ್ಣಿಗೆ ಗೌರವ ಕೊಟ್ಟಿರ್ತಕ್ಕಂಥನು ಇತಿಹಾಸ ಶಿವಾಜಿ ಮಹಾರಾಜರದಿದೆ. ಅವರು ಒಬ್ಬ ಕೋಮಾದಿ ಆಗಿರಲಿಲ್ಲ, ಒಂದು ಸಮುದಾಯ ಸಮಾಜಕ್ಕೋಸ್ಕರ ಕೆಲಸ ಮಾಡಲಿಲ್ಲ, ಮರಾಠ ಸಾಮ್ರಾಜ್ಯ ಕಟ್ಟುವ ಕನಸನ್ನ ಕಂಡಿದ್ರು. ಅವರು ತನ್ನ ರಾಜ್ಯ ವಿಸ್ತರಣೆ ಮಾಡಲಿಕ್ಕೆ ಅನೇಕ ಹೋರಾಟಗಳಲ್ಲಿ ಮುಸಲ್ಮಾನರು ಕೂಡ ಇದ್ರು ಅಂತ ಹೇಳಿ ಸಾಬೀತಾಗುತ್ತೆ. ಅದೇ ರೀತಿ ಅವರು ಅಫ್ಜಲ್ ಖಾನ್, ಏನು ಅಫ್ಜಲ್ ಖಾನ್ ಹೆಸರು ಬಹಳ ಮುನ್ನೆಲೆಗೆ ಬರುತ್ತೆ. ಅಫ್ಜಲ್ ಖಾನ್ ಒಬ್ಬ ಆದಿಲ್ ಶಾಹಿಯ ಒಂದು ಪ್ರಾಂತವನ್ನ ನೋಡ್ಕಂತಿದ್ದಂತ ಅಫ್ಜಲ್ ಖಾನ್, ಶಹಾಜಿ ಮಹಾರಾಜ್, ಶಿವಾಜಿರವರ ತಂದೆ ಶಹಾಜಿ ಮಹಾರಾಜ್ ಅವರು ಕೂಡ ಆದಿಲ್ ಶಾಹಿ ಇದರಲ್ಲಿ ಅವರು ಕೂಡ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಇತಿಹಾಸ ಇದೆ. ಅವರು ಆ ಸಂದರ್ಭದಲ್ಲಿ ಅಫ್ಜಲ್ ಖಾನಿನ ಒಡನಾಟಿಗಳು ಅವರೆಲ್ಲ ಜೊತೆಗೆ ಆದಿಲ್ ಶಾಹಿ ಮಹಾರಾಜರಿಗೆ ಕೆಲಸ, ಸುಲ್ತಾನರಿಗೆ ಕೆಲಸ ಮಾಡಿರ್ತಕ್ಕಂಥ ಇತಿಹಾಸದಲ್ಲಿ ನಾವು ಕಾಣಬಹುದು. ಅಂತ ಒಬ್ಬ ಅಫ್ಜಲ್ ಖಾನ್ ನೆಲ ವಿಸ್ತರಣೆ ಮಾಡ್ತಾ ಇದ್ದಾರೆ, ಅವರ ರಾಜ್ಯ ವಿಸ್ತರಣೆ ಮಾಡ್ತಾ ಇದ್ದಾರೆ, ಶಿವಾಜಿಯವರನ್ನ ಮುಗಿಸ್ಲೇಬೇಕು ಅಂತ ಹೇಳಿ ಆದಿಲ್ ಶಾಹಿ ಅವರ ಅಪ್ಪಣೆ ಪಡೆದು 10,000 ಸೈನಿಕರನ್ನ ಕರ್ಕೊಂಡು ಹೋಗುವಂತ ಒಂದು ವಿಚಾರ ಇರುತ್ತೆ. ಆದರೆ 10,000 ಸೈನಿಕರನ್ನ ಕರ್ಕೊಂಡು ಹೋಗಿ ನಾನು ಯಾಕೆ ಒಬ್ಬ ಮನುಷ್ಯನ್ಗೆ ಕೊಲ್ಬೇಕು, ಆ ವ್ಯಕ್ತಿಯಿಂದ ಕರೆದಿ ಆ ಮನುಷ್ಯನನ್ನ ಕೊಲ್ಬೇಕು ಅಂತ ಪ್ಲಾನ್ ಮಾಡಿದಂಥ ಸಂದರ್ಭದಲ್ಲಿ ಆ ಟೈಮಿಗೆ ಒಂದು ಸಂಧಾನ ಅಂತ ಹೇಳಿ ಕರೀತಾರೆ. ಪೆಂಡಾಲ್ನಾಗೆ ಕರೆದಿ ಅವರನ್ನ ಕೊಲೆ ಮಾಡಬೇಕು ಶಿವಾಜಿ ಮಹಾರಾಜರಿಗೆ ಅಂತ ಹೇಳಿ ಅಫ್ಜಲ್ ಖಾನ್ ಪ್ಲಾನ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ವಾಗ್ನರ ತಗೊಂಡು ಹೋಗು ಆ ಶಿವಾಜಿ ಮಹಾರಾಜರೇ, ನೀವು ಏನಾದ್ರೂ ಸಶಸ್ತ್ರ ತಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಅವನು 7 ಫೂಟ್ ಉದ್ದ ಇದ್ದಾನೆ, ಅವನು ಆ ದಟ್ಟಪುಷ್ಟವಾದಂಥ ಅಫ್ಜಲ್ ಖಾನ್ ಎದುರಿಗೆ ನಿಮ್ಗೆ ಕಷ್ಟ ಆಗ್ಬೋದು ಅಂತ ಹೇಳಿ ಐಡಿಯಾ ಕೊಟ್ಟಂತ ಆ ವಾಗ್ನರ ಐಡಿಯಾ ಕೊಟ್ಟಂತ ಆ ಸಂದರ್ಭದಲ್ಲಿ ಮುಸಲ್ಮಾನ್ ಆಗಿರ್ತಾನೆ. ಅದೇ ಸಂದರ್ಭದ ಅಫ್ಜಲ್ ಖಾನ್ರಿಗೆ ಕೊಲ್ತಾರೆ. ಕೊಂದಾದ್ಮೇಲೆ ಅಫ್ಜಲ್ ಖಾನ್ರ ಮೇಲೆ ದಾಳಿ ಮಾಡೋದು ಯಾರು? ದಾಳಿ ಮಾಡೋದು ಒಬ್ಬ ಅಫ್ಜಲ್ ಖಾನ್ ಪರವಾಗಿ ಒಬ್ಬ ಸೆಕ್ರೆಟರಿ, ಅಫ್ಜಲ್ ಖಾನಿನ ಸೆಕ್ರೆಟರಿ ಆದ ಒಬ್ಬ ಹಿಂದೂ ದಾಳಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಶಿವಾಜಿ ಅವರಿಗೆ. ಅಲ್ಲಿಂದ ಹೇಗೋ ತಪ್ಪಿಸ್ಕೊಂಡು ಬರ್ತಾರೆ. ಆಗ್ರಾದ ಒಂದು ಏನು ಇವತ್ತು ಔರಂಗಜೇಬ್ ಅವರು ಆ ಬಂಧನಕ್ಕೊಳಪಡಿಸ್ತಾರೆ ಆಗ್ರಾದಲ್ಲಿ. ಆಗ್ರಾದ ಕೋಟೆಯಲ್ಲಿ ಶಿವಾಜಿ ಮಹಾರಾಜರನ್ನ ಬಿಡುಗಡೆಗೊಳಿಸಿ ಆಗ್ರಾದ ಕೋಟೆಯಿಂದ ಹೊರಬಡ್ಲಿಕ್ಕೆ ಸಾಥ್ ಯಾರು ಕೊಡ್ತಾರೆ? ಒಬ್ಬ ಮುಸ್ಲಿಂ ವ್ಯಕ್ತಿ ಕೊಡ್ತಾನೆ. ಹಾಗಾಗಿ ಇತಿಹಾಸವನ್ನ ಹೇಳಿ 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 ತಪ್ಪು ಮಾಹಿತಿಯನ್ನ ಕೊಟ್ಟು, ಇತಿಹಾಸದ ಒಂದು ಇದನ್ನ ಕೊಟ್ಟು ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಫ್ಜಲ್ ಖಾನ್ ಮತ್ತೆ ಶಿವಾಜಿ ನಡುವೆ ನಡೆದಂತ ಒಂದು ಐತಿಹಾಸಿಕ ಘಟನೆ, ಅದು ಯಾವಾಸಕವಾಗಿ ಉಳಿರ್ತಕ್ಕಂಥ ಘಟನೆ. ಅದೇ ರೀತಿ ಆ ತಾಳಿಕೋಟೆಯ ಯುದ್ಧ ಕೂಡ ನಡೀತು, ಅದೂ ಕೂಡ ಐತಿಹಾಸಿಕ ಘಟನೆ. ಅದೆಲ್ಲ ನಾವು ಎಲ್ಲ ಒಂದು ಐತಿಹಾಸಿಕವಾಗಿ ಓದಬೇಕು, ಅಥವಾ ಹಿಂದೂ ಮುಸಲ್ಮಾನರಾಗಿ ಅದು ಓದಿ ಜನರಲ್ಲಿ ದ್ವೇಷ ಭಾವನೆ ಎಲ್ಲ ಉಟ್ಕೊಳ್ಳಕ್ಕೆ ಮಾಡಬಾರ್ದು. ಈ ವಿಡಿಯೋ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಒಂದಿಷ್ಟು ಮುಸ್ಲಿಂ ಯುವಕರಿಗೂ ಕೂಡ ಗೊತ್ತಾಗಬೇಕು, ಛತ್ರಪತಿ ಶಿವಾಜಿ ಮಹಾರಾಜರವರು ಒಬ್ಬ ಜಾತ್ಯತೀತ ನಾಯಕರಿಗಿದ್ರು, ಅವರು ಮೊಘಲರ ವಿರುದ್ಧವಾಗಿದ್ರು, ಮುಸಲ್ಮಾನರ ವಿರುದ್ಧವಾಗಿರ್ಲಿಲ್ಲ. ಇವತ್ತು ಬಿಜೆಪಿ ಮತ್ತೆ ಒಂದಿಷ್ಟು ಸಂಘಟನೆಗಳು ಶಿವಾಜಿನ ಹೋತೆ ಸಬ್ ಸುನ್ನತ್ ಹೋತಾ ಅಂತ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಶಿವಾಜಿ ಸುತ್ತಲೂ ಎಲ್ಲರೂ ಸುನ್ನತ್ ಮಾಡಿಸ್ಕೊಂಡಿದ್ದಾರೆ. 12 ಬಾಡಿಗಾರ್ಡ್ಗಳು, ಶಿವಾಜಿ ಮಹಾರಾಜರ 12 ಬಾಡಿಗಾರ್ಡ್ಗಳು ಮುಸಲ್ಮಾನರು ಇದ್ರು. ಅದಕ್ಕೆ ಈ ಒಂದು ಶಿವಾಜಿ ಮಹಾರಾಜರಿಗೆ ಜಾತ್ಯತೀತ ವ್ಯಕ್ತಿತ್ವ ವಿರೋಧನ ಕಳಂಕ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶಿವಾಜಿ ಮಹಾರಾಜರವರು ಮಹಾರಾಜರು ಆಗ್ಬೇಕಂತ ಹೇಳಿ ಒಂದು ವಿಧಿವಿಧಾನಗಳು, ತಿಲಕ್ ಅಂತ ಒಂದು ಇದು ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅವ್ರಿಗೆ ಯಾರು ಮಹಾರಾಜರು ಆಗ್ಬಾರ್ದು ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಯಾರು ಆಕ್ಷೇಪ ವ್ಯಕ್ತಪಡಿಸಿದ್ರು? ಅದು ಇತಿಹಾಸ ಹೇಳಬೇಕಾಗಿದೆ ನಿಮ್ಮೆಲ್ಲರಿಗೆ. ಆ ಇತಿಹಾಸ ತಿಳ್ಕೊಬೇಕಾಗಿದೆ. ಶಿವಾಜಿ ಮಹಾರಾಜರವರು ಒಬ್ಬ ಹಿಂದುಳಿದಂಥ ಸಮುದಾಯಕ್ಕೆ ಸೇರಿದಂಥವರು, ಅವರು ಮಹಾರಾಜರು ಆಗ್ಬಾರ್ದು ಅಂತ ಹೇಳಿ ತಿಲಕ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ವಿರೋಧ ಮಾಡಿದಂಥ ಆ ಕಾಲದ ಪುರೋಹಿತಶಾಹಿಗಳು ಮಹಾರಾಷ್ಟ್ರದಲ್ಲಿ ವಿರೋಧ ಮಾಡಿದ್ರು. ಹಾಗಾದ್ರೂ ಕೂಡ ಬೇರೆ ಕಡೆಯಿಂದ ಹೆಚ್ಚು ಕಾಣಿಕೆಯನ್ನು ಕೊಟ್ಟು ಶಿವಾಜಿ ಮಹಾರಾಜರವರು ಕರೆಸ್ಕೊಂಡಿದ್ರು. ಇಂಥ ಇತಿಹಾಸಗಳನ್ನ ಇವತ್ತು ತಿರ್ಚಿ ತಿರ್ಚಿ ಬೇರೆ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಅನಿವಾರ್ಯವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಹೇಳಬೇಕಾಯ್ತು. ಆದ್ದರಿಂದ ಇದೊಂದು ಜಾತ್ಯತೀತವಾಗಿ ನಾನು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೀವು ತಾವು ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ನನ್ನ T AZGAR OFFICIAL ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಹೆಚ್ಚಿನಾಗಿ ಶೇರ್ ಮಾಡಿ. ಅದೇ ರೀತಿಯಲ್ಲಿ ಫೇಸ್ಬುಕ್ಕಲ್ಲಿ ತಾವು ನೋಡ್ತಾ ಇದ್ರೆ ನನ್ನ T Asgar DVG ಪೇಜನ್ನು ಲೈಕ್ ಮಾಡಿ ಹಾಗೂ ಇದರಲ್ಲೂ ಕೂಡ ಹೆಚ್ಚಿನ ಹೆಚ್ಚಿನಾಗಿ ಶೇರ್ ಮಾಡಿ. ಹಾಗೂ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಇದನ್ನು ನೋಡ್ತಾ ಇದ್ರೆ ಇದನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ಇಲ್ಲಿ ತನಕ ತಾವು ನನ್ನನ್ನು ಕೇಳ್ತಾ ಇದ್ದೀರಾ. ಅಸ್ಸಲಾಂ ಅಲೈಕುಮ್, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.